ಈ ಅಶೋಕನ ಶಿಲಾಶಾಸನ ದೇವನಾಂಪ್ರಿಯನೇ ಅಶೋಕ, ಅಶೋಕನೇ ದೇವನಾಂಪ್ರಿಯ ಎನ್ನುವ ನಗ್ನ ಸತ್ಯವನ್ನು ಇಡೀ ಪ್ರಪಂಚಕ್ಕೆ ಬಿಚ್ಚಿ ತೋರಿಸುವುದರ ಮುಖಾಂತರ ಮಾಸಂಗಿಪುರದ ಹೆಸರು ಎಲ್ಲ ಕಡೆಗೆ ರಾರಾಜಿಸುವುದಕ್ಕೆ ಸಾಧ್ಯವಾಯಿತು. ಸುಮಾರು 4000 ವರ್ಷಗಳ ಹಿಂದೆ ಇಲ್ಲಿ ನವಶಿಲಾಯುಗದ ಆರಂಭದ ಹಂತದಲ್ಲಿ ಇಲ್ಲಿ ಮಾನವರು, ಆದಿಮಾನವರು ವಾಸ ಮಾಡ್ತಿದ್ರು ಅಂತಕ್ಕಂಥ ಕುರುಹುಗಳಲ್ಲಿ ಪತ್ತೆಯಾಗಿವೆ. ಈಗಲೂ ಕೂಡ ಲಭ್ಯ ಆಗಿವೆ. ಮೊನ್ನೆ ಅವರು ಬಂದಾಗ ತಮ್ಮ ಚೀಲಗಳಲ್ಲಿ ಅದನ್ನು ತುಂಬಿಕೊಂಡು ಹೋಗ್ಯಾರ.
ನಾವೆಲ್ಲರೂ ಇವಾಗ 2 ತಿಂಗಳಿಂದ ಮಸ್ಕಿನಲ್ಲಿ ಸಂಶೋಧನೆ ಮಾಡ್ತಾ ಇರೋದು. ಒಳ್ಳೆ ಒಳ್ಳೆ ಪ್ರಮಾಣಗಳು ಸಿಕ್ಕಿದೆ. 4000 ವರ್ಷದಿಂದ ಇತಿಹಾಸ ಹೇಗಿತ್ತು ಅಂತ ಹೇಳಬಹುದು.
ಇಂಟರ್ನ್ಯಾಷನಲ್ ಲೆವೆಲ್ಗೆಲ್ಲ ಸುದ್ದಿ ಪ್ರಕಟ ಆಗುತ್ತೆ. ಆದ್ರೆ ಇಲ್ಲಿ ಅಭಿವೃದ್ಧಿ ವಿಚಾರಕ್ಕೆ ಮಾತ್ರ ಇದು ಯಾವುದೇ ರೀತಿ ಇದಾಗ್ತಾ ಇಲ್ಲ.
ನಾವು 50 ಲಕ್ಷ ಇಟ್ಟಿದ್ವಿ, 1 ಕೋಟಿ ಇಟ್ಟಿದ್ದೀವಿ ಅಂತೇಳಿ ಬರೀ ಒಂದು ಪೇಪರ್ನಲ್ಲಿ ಆ್ಯಡ್ ಕೊಡ್ತಾ ಇಲ್ಲ ಅಂದರೆ ಪ್ರಣಾಳಿಕೆಯಲ್ಲಿ ಒಂದು ಹೇಳಿಕೆಯನ್ನು ಕೊಡ್ತಿದ್ರೆ ಅಷ್ಟೇ ಬಿಟ್ಟರೆ, ಅದು ಬಿಟ್ಟರೆ ಇಲ್ಲಿ ಅಭಿವೃದ್ಧಿ ಎಂಬುದು ಇಲ್ಲಿ ಏನು ಅಂಥ ಪರಿ ಹೇಳಿಕೆ ಅನ್ನೋಕೆ ಏನಿಲ್ಲ. ಇಲ್ಲಿ ಪಾರ್ಕಿನ ವ್ಯವಸ್ಥೆನೂ ಇಲ್ಲ, ಶೌಚಾಲಯ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಕೂಡ ಇಲ್ಲ. ಅವರಿಗೆ ಭಾಳ ಇಲ್ಲಿ ಬಂದಾಗ ಮಸ್ಕಿ ಶಿಲಾಶಾಸನ ಅಂತಂದರೆ ನೋಡೋಕೆ ಕೇಳೋಕೆ ಭಾರಿ ಹೆಂಗಿದೆ ನೋಡೋಣ ಅಂತೇಳಿ ಭಾಳಷ್ಟು ಜನ ಬರ್ತಾ ಇದ್ದಾರೆ. ಆದರೆ ಬಂದರೆ ಇಲ್ಲಿ ನೋಡೋದು, ಇಲ್ಲಿ ಬಂದು ನೋಡಿದಾಗ ಮಾತ್ರ ಅವರಿಗೆ ಭಾಳ ಬೇಜಾರು ಅನಿಸುತ್ತೆ.
ಇದರಲ್ಲಿ ಅಶೋಕನ ವೈಯಕ್ತಿಕ ಹೆಸರಿರೋದ್ರಿಂದ ಇದು ಒಂದು ಪ್ರಮುಖ ಮತ್ತು ಅಮೂಲ್ಯ ಶಾಸನವಾಗಿದೆ.
Raichur ಜಿಲ್ಲೆ ಸಾಕಷ್ಟು ಸಂಪದ್ಭರಿತ ನಾಡು ಹಾಗೂ ಐತಿಹಾಸಿಕವಾಗಿ ತನ್ನದೇ ಆದ ಹಿನ್ನೆಲೆಯನ್ನು ಹೊಂದಿದೆ. ನಮ್ಮ Raichur ಜಿಲ್ಲೆಯಲ್ಲಿ ಬರ್ತಕ್ಕಂಥ ಮಸ್ಕಿ ತಾಲೂಕಿನಲ್ಲಿ ಅಶೋಕ ಶಿಲಾಶಾಸನ ಹೊಂದಿದೆ ಹಾಗೂ 4000 ವರ್ಷಗಳ ಹಿಂದೆ ಇಲ್ಲಿ ಜನವಸತಿ ಇತ್ತು ಅಂತೇಳಿ ಇತ್ತೀಚೆಗೆ ಸಂಶೋಧನೆ ಮಾಡಿ ಸಂಶೋಧಕರು ಸಾಕಷ್ಟು ಕುರುಹುಗಳನ್ನು ಪಡೆದು ಅದನ್ನು ಪುರಾತತ್ವ ಇಲಾಖೆ ಒಪ್ಪಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅಶೋಕ ಶಾಸನ ಶಿಲಾಶಾಸನ ಏನು ಹೇಳ್ತಿದೆ ಹಾಗೂ ಈ ಭಾಗದ ಐತಿಹಾಸಿಕ ಹಿನ್ನೆಲೆ ಏನಿದೆ ಅಂತೇಳಿ ನಮ್ಮ ಸ್ಥಳೀಯರಿಗೆ ಕೇಳ್ಕೊಂಡು ಬರೋಣ.
ನಮಸ್ಕಾರ, ಸುರೇಶ್ ಬಳಗಾನೂರ್ ಅಂತಂದೇಳಿ. ಮಸ್ಕಿ ಇಡೀ ಪ್ರಪಂಚಕ್ಕೆ ಪರಿಚಯವಾಗಿದ್ದು ಈ ಅಶೋಕನ ಶಿಲಾಶಾಸನದಿಂದ. ಪ್ರಪಂಚ ದೇವನಾಂಪ್ರಿಯ ಅಂದರೆ ಯಾರು ಎನ್ನುವಂತಹ ಒಂದು ಗೊಂದಲದಲ್ಲಿ ಮುಳುಗಿತ್ತು. ಅಂಥ ಸಂದರ್ಭದಲ್ಲಿ ಈ ಅಶೋಕನ ಶಿಲಾಶಾಸನ ದೇವನಾಂಪ್ರಿಯನೇ ಅಶೋಕ, ಅಶೋಕನೇ ದೇವನಾಂಪ್ರಿಯ ಎನ್ನುವ ನಗ್ನ ಸತ್ಯವನ್ನು ಇಡೀ ಪ್ರಪಂಚಕ್ಕೆ ಬಿಚ್ಚಿ ತೋರಿಸುವುದರ ಮುಖಾಂತರ ಮಾಸಂಗಿಪುರದ ಹೆಸರು ಎಲ್ಲ ಕಡೆಗೆ ರಾರಾಜಿಸುವುದಕ್ಕೆ ಸಾಧ್ಯವಾಯಿತು. ಅದಾದ ನಂತರ ಮಧ್ಯಪ್ರದೇಶದ ಗುರ್ಜರ ಎನ್ನುವಂಥ ಶಾಸನದಲ್ಲಿಯೂ ಕೂಡ ಅಶೋಕನೇ ದೇವನಾಂಪ್ರಿಯ ಎನ್ನುವಂಥ ಹೆಸರು ಕೂಡ ಪ್ರಸ್ತಾಪವಾಗಿದೆ. ಇದು ಕ್ರಿಸ್ತಪೂರ್ವ 3ನೇ ಶತಮಾನದಲ್ಲಿ ಮೌರ್ಯ ಸಾಮ್ರಾಜ್ಯದ ಅಶೋಕ ಚಕ್ರವರ್ತಿ ಆಡಳಿತ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕಳಿಂಗ ದೇಶದ ಮೇಲೆ ದಂಡೆತ್ತಿ ಹೋಗ್ತಾನೆ. ಅಲ್ಲಿ ಯುದ್ಧದಲ್ಲಿ ಭಾಳ ಪ್ರಯಾಸದಿಂದ ಗೆಲುವನ್ನು ಕೂಡ ಸಾಧಿಸ್ತಾನೆ. ಅಲ್ಲಿರ್ತಕ್ಕಂಥ ನೋವು, ದುಃಖ, ದುಮ್ಮಾನಗಳನ್ನು ಕಂಡು ಈತನಿಗೆ ಸ್ವಲ್ಪ ಮನಸ್ಸಿಗೆ ನೋವುಂಟಾಗ್ತದೆ. ಅದಾದ ನಂತರ ಬೌದ್ಧ ಧರ್ಮದ ಆಸೆ ದುಃಖಕ್ಕೆ ಮೂಲ ಎನ್ನುವ ಒಂದು ಅಡಿಟಿಪ್ಪಣಿಯನ್ನು ನೋಡಿ ಈತನ ಮನಸ್ಸಿನ ಮೇಲೆ ಪ್ರಭಾವ ಬೀರಿ ಬೌದ್ಧ ಧರ್ಮಕ್ಕೆ ಮತಾಂತರವಾಗಿ ಈ ಧಾರ್ಮಿಕ ಶಾಸನವನ್ನು ತನ್ನ ಹೆಜ್ಜೆ ಗುರುತುಗಳಿರ್ತಕ್ಕಂಥ ಎಲ್ಲ ಪ್ರದೇಶಗಳಿಗೆ ತಮ್ಮ ಸಾಮಂತರ ಮುಖಾಂತರ ಕಳಿಸಿ ಈ ಥರದ ಬಂಡೆಗಲ್ಲುಗಳ ಮೇಲೆ ಶಾಸನವನ್ನು ಬರೆಸ್ತಕ್ಕಂಥ ಪರಿಪಾಠವನ್ನು ಆರಂಭಿಸ್ತಾನೆ. ಹೀಗಾಗಿ ತನ್ನ ಆಡಳಿತ ಇರತಕ್ಕಂಥ ಭಾರತ ದೇಶದಾದ್ಯಂತ ಇವುಗಳನ್ನು ಕಳಿಸ್ತಾನೆ. ಅದರ ಕುರುಹಾಗಿ ಇಲ್ಲಿ ನಿಂತುಕೊಂಡದ. ಸುಮಾರು 15-20 ಸಂಶೋಧನಾ ವಿದ್ಯಾರ್ಥಿಗಳೊಂದಿಗೆ ಅಮೇರಿಕಾ ವಿಶ್ವವಿದ್ಯಾಲಯದ ಒಬ್ಬ ಸಂಶೋಧಕ ಪ್ರೊಫೆಸರು ಮತ್ತು ಕೆನಡಾ ದೇಶದ ಒಬ್ಬ ಪ್ರೊಫೆಸರು, ಭಾರತ ದೇಶದ ಹೇಮಂತ್ ಕಡಾಂಬಿ ಎಂಬತಕ್ಕಂಥವ್ರು 15-20 ಜನರ ತಂಡವನ್ನು ಒಳಗೊಂಡು ಬಂದು ಇಲ್ಲೇ ಬೀಡು ಬಿಟ್ಟು ಈ ಬೆಟ್ಟದ ಪಕ್ಕದಲ್ಲಿರ್ತಕ್ಕಂಥ ಪ್ರದೇಶ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಮತ್ತು ಬಯಲು ಆಂಜನೇಯ ದೇವಸ್ಥಾನದ ಆಸುಪಾಸಿನಲ್ಲಿ ಉತ್ಖನನ ಮಾಡಿ ಸುಮಾರು 4000 ವರ್ಷಗಳ ಹಿಂದೆ ಇಲ್ಲಿ ನವಶಿಲಾಯುಗದ ಆರಂಭದ ಹಂತದಲ್ಲಿ ಇಲ್ಲಿ ಮಾನವರು, ಆದಿಮಾನವರು ವಾಸ ಮಾಡ್ತಿದ್ರು ಎಂಬತಕ್ಕಂಥ ಕುರುಹುಗಳಲ್ಲಿ ಪತ್ತೆಯಾಗಿವೆ. ಈಗಲೂ ಕೂಡ ಲಭ್ಯ ಆಗಿವೆ. ಮೊನ್ನೆ ಅವರು ಬಂದಾಗ ತಮ್ಮ ಚೀಲಗಳಲ್ಲಿ ಅದನ್ನು ತುಂಬಿಕೊಂಡು ಹೋಗ್ಯಾರ.
ನಮ್ದು ಮಸ್ಕಿ ಆರ್ಕಿಯಾಲಜಿಕಲ್ ರಿಸರ್ಚ್ ಶೋಧನಾ ಅಂತ ಪ್ರಾಜೆಕ್ಟ್ ಹೆಸರು. 15 ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ಅವರೆಲ್ಲ ಪರಿಚಯ ಕೊಡಬೇಕು ಅಂದ್ರೆ ನಾನು ಡಾಕ್ಟರ್ ಪೀಟರ್ ಜೊಹಾನ್ಸನ್ ಅಂತ ಶುರು ಮಾಡ್ಕೊಳ್ತೀನಿ.
Hello sir.
ಇವರು ಮತ್ತೆ ಡಾಕ್ಟರ್ ಆಂಡ್ರೂ ಬಾ ಅವರು 15 ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಹಾಂ. ಹಾಂ ಹಾಂ.
ನಾನು ಡಾಕ್ಟರ್ ಹೇಮಂತ್ ಅಂತ ಮತ್ತೆ ನಮ್ಮ ಡಾಕ್ಟರ್ ಮನ್ನತ್ ಅಂತ ಇದ್ದಾರೆ.
ಹಾಂ ಸರ್.
ನಾವು 4 ಮಂದಿ ಒಟ್ಟಿಗೆ ಹಲವಾರು ವರ್ಷದಿಂದ ಕೆಲಸ ಮಾಡ್ತಾ ಇದೀವಿ. ಮಸ್ಕಿಗೆ ಬಂದು ಕೆಲಸ ಮಾಡ್ತಾನೆ ಇದೀವಿ. ನಾವೆಲ್ಲರೂ ಇವಾಗ 2 ತಿಂಗಳಿಂದ ಮಸ್ಕಿನಲ್ಲಿ ಸಂಶೋಧನೆ ಮಾಡ್ತಾ ಇರೋದು. ಒಳ್ಳೆ ಒಳ್ಳೆ ಪ್ರಮಾಣಗಳು ಸಿಕ್ಕಿದೆ.
ಹ್ಞೂ.
4000 ವರ್ಷದಿಂದ ಇತಿಹಾಸ ಹೇಗಿತ್ತು ಅಂತ ಹೇಳ್ಬಹುದು. ಪುಸ್ತಕ ಆಲ್ರೆಡಿ ಪ್ರಕಾಶಕ್ಕೆ ಬಂದಿದೆ ಇಂಗ್ಲಿಷ್ನಲ್ಲಿ.
ಹಾಂ ಸರ್.
ಅದಕ್ಕೆ ಕನ್ನಡದಲ್ಲಿ ಅನುವಾದ ಮಾಡಬೇಕು ಅಂತ ಪ್ಲಾನ್ ಇದೆ.
ಹಾಂ ಸರ್.
ಸೊ ಹಂಗಾಗಿ ಈ ವರ್ಷ ಬಹಳ ಪ್ರಮಾಣಗಳು ಸಿಕ್ಕಿರೋದು ಮಧ್ಯಕಾಲೀನ ಸಮಯ ಅಂತೀವಲ್ಲ, ಇದು ಮೆಡಿವಲ್ ಪೀರಿಯಡ್ ಅಂತ, ಅದರ ಮೇಲೆ ನಾವು ಸಂಶೋಧನಾ ಈ ಸತಿ ಮಾಡ್ತಾ ಇರೋದು.
ಹಾಂ. ಹಾಂ ಸರ್. ಹಾಂ ಸರ್.
ಮತ್ತೆ ನಮ್ಗೆ ಸಿಕ್ಕಿರೋದು ಬೇರೆ ಬೇರೆ ತರ ಆಕಾರದ್ದು ಮನೆಗಳು. ಒಂದು ಗೋಡೆ ಕಟ್ಟಿರೋದು ಮಣ್ಣಿನ ಗೋಡೆ, ಇನ್ನೊಂದ್ ಕಡೆ ಕಲ್ಲಿನ ಗೋಡೆ ಸಿಕ್ಕಿರೋದು, ಬೋಯ್ಕೆಗಳು, ಎಲ್ಬು, ಮತ್ತೆ ಅವರು ತಿಂದಿದ್ದು ಪದಾರ್ಥಗಳು.
ಹಾಂ, ಕಲ್ಲಿನ ಗೋಡೆ. ಹಾಂ ಹಾಂ.
ಸೊ ಹಂಗಾಗಿ ನಾವೆಲ್ಲರೂ ಒಂದೊಂದಾಗಿ ರಿಸರ್ಚ್ ಮಾಡ್ತಾ ಮಾಡ್ತಾ ಮತ್ತೆ ಸ್ಟೂಡೆಂಟ್ಸ್ಗೆ ಬಹಳ ಟ್ರೈನಿಂಗ್ ನಡ್ಸಕ್ಕೆ ಇವರೆಲ್ಲ ಬಹಳ ಸಹಾಯ ಮಾಡಿದ್ದಾರೆ.
ಹ್ಞೂ. ಶ್ರಮ. ಹ್ಞೂ.
ಅಶೋಕ್ ಶಿಲಾಶಾಸನ ಬಗ್ಗೆ ಹೇಳ್ಬೇಕು ಅಂದ್ರೆ, ಅಶೋಕ್ ಶಿಲಾಶಾಸನ ಇಲ್ಲಿ ಕೆತ್ತಿದ್ದೆ ನಮ್ಗೆ ಪ್ರಾಮಾಣಿಕ.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಮಸ್ಕಿನಲ್ಲಿ ಜನಜೀವಿತೆ ಬಹಳ ಚೆನ್ನಾಗಿತ್ತು ಅಂತ.
ಹ್ಞೂ ಹ್ಞೂ.
ಇಲ್ಲದ್ರೆ ಅಶೋಕ ಅಲ್ಲಿ ಉತ್ತರ ಭಾರತದಿಂದ ಬರ್ತಾ ಇರ್ಲಿಲ್ಲ.
ಹಾಂ.
ಇಲ್ಲಿ ಶಿಲಾಶಾಸನ ಕೆತ್ತಬೇಕು ಅಂತ ಅವನಿಗೆ ಅನ್ಸ್ತಾನೆ ಇರ್ಲಿಲ್ಲ.
ಹ್ಞೂ ಹ್ಞೂ.
ಮಸ್ಕಿನಲ್ಲಿ ಆಗ್ಲೇ 2000 ವರ್ಷ, ಅಶೋಕನ್ 2000 ವರ್ಷ ಪೂರ್ವನೇ ಜನಜೀವಿತೆ ಸಮೃದ್ಧವಾಗಿತ್ತು ಅಂತ ಹೇಳ್ಬೋದು.
ಹ್ಞೂ.
ನಮಸ್ಕಾರ, ನನ್ನ ಹೆಸರು ಹನ್ಮೇಶ್ ನಾಯಕ್ ಮಸ್ಕಿ.
ನಾವು ಈ ಇತಿಹಾಸ ಇದು ಏನು ಅಶೋಕ ಶಿಲಾಶಾಸನ ನಾವು ಚಿಕ್ಕವರಿಂದಾಗ ನೋಡ್ತಾ ಇದ್ವಿ. ಇದು ಇದೇ ರೀತಿ ಇದೆ, ಇನ್ನೂ ಯಾವುದೇ ರೀತಿ ಬದಲಾವಣೆ ಕಂಡಿಲ್ಲ. ಇದು ಐತಿಹಾಸಿಕ ಹಿನ್ನೆಲೆ ಹೊಂದಂಥ ಒಂದು ಅಶೋಕ ಶಿಲಾಶಾಸನ. ಬೇರೆ ಬೇರೆ ಪ್ರದೇಶದಿಂದ ಇಲ್ಲಿ ಪ್ರವಾಸಿಗರು ನೋಡಕ್ಕೆ ಬರ್ತಾರೆ. ಇಲ್ಲಿ ಸರಿಯಾದ ರೀತಿ ಮೂಲಭೂತ ಸೌಕರ್ಯ ಇಲ್ಲ. ಒಂದು ಕುಡಿಯುವ ನೀರಿನ ವ್ಯವಸ್ಥೆ ಆಗಿರ್ಬೋದು ಮತ್ತು ಶೌಚಾಲಯದ ವ್ಯವಸ್ಥೆ ಆಗಿರ್ಬೋದು, ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಯಾವುದೇ ರೀತಿ ಸರಿಯಾದ ರೀತಿ ಇಲ್ಲಿ ಮೂಲಭೂತ ಸೌಕರ್ಯ ಇಲ್ಲ. ನಾವು ನೋಡ್ಬೋದು, ಐತಿಹಾಸಿಕ ಹಿನ್ನೆಲೆ ಉಳಿದಂಥ ಅಶೋಕ ಶಿಲಾಶಾಸನ ಬಗ್ಗೆ ನಾವು ಇತಿಹಾಸ ಪುಟ ತೆಗೆದು ನೋಡಿದ್ರೆ ಸಾಕಷ್ಟು ಇಲ್ಲಿ ಹೇಳ್ತಾರೆ. ಬಟ್ ಇಲ್ಲಿ ಮಾತ್ರ ಅಭಿವೃದ್ಧಿ ಮಾತ್ರ ಶೂನ್ಯ ಆಗಿದೆ. ಇವತ್ತು ನಾವು ನೋಡ್ತಾ ಇರ್ಬೋದು, ಮೊನ್ನೆ ಎಲ್ಲ ಇಲ್ಲಿ ರಿಸರ್ಚ್ ಮಾಡೋಕ್ಕೆಲ್ಲ ಬಂದಿದ್ರು ಸಂಶೋಧಕರು. ಇಂಟರ್ನ್ಯಾಷನಲ್ ಲೆವೆಲ್ಗೆಲ್ಲ ಸುದ್ದಿ ಪ್ರಕಟ ಆಗುತ್ತೆ. ಆದರೆ ಇಲ್ಲಿ ಅಭಿವೃದ್ಧಿ ವಿಚಾರಕ್ಕೆ ಮಾತ್ರ ಇದು ಯಾವುದೇ ರೀತಿ ಇದಾಗ್ತಾ ಇಲ್ಲ. ಆ ಅಧಿಕಾರಿಗಳು, ಜನಪ್ರತಿನಿಧಿಗಳು ಎಚ್ಚೆತ್ಕೊಂಡು ಈ ಒಂದು ಅಶೋಕ ಶಿಲಾಶಾಸನ ಅಭಿವೃದ್ಧಿಪಡಿಸುವಲ್ಲಿ ಮುಂದಾಗಬೇಕಂತ ನಾವು ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.
ಇಲ್ಲಿ ನಾವು ನೋಡ್ತಾ ಇದ್ದಂಗೆ ಭಾಳ ದಿವಸದಿಂದ, ನಾವು ಚಿಕ್ಕ ವಯಸ್ಸಿಂದ ನಾನು ನೋಡ್ತಾ ಇದ್ದೀನಿ. ಯಾಕಂದ್ರೆ ನಮಗೆ ಗೊತ್ತಿರೋದ್ರಿಂದ ಹಿಡ್ಕೊಂಡು 2008ರಿಂದ ಏನಿದೆ ಎಷ್ಟೇ ಕ್ಷೇತ್ರ ಆದಾಗಲಿಂದ ಹಿಡ್ಕೊಂಡು ನಾವು 50 ಲಕ್ಷ ಇಟ್ಟಿದ್ವಿ, 1 ಕೋಟಿ ಇಟ್ಟಿದ್ದೀವಿ ಅಂತೇಳಿ ಬರೀ ಒಂದು ಪೇಪರ್ನಲ್ಲಿ ಆ್ಯಡ್ ಕೊಡ್ತಾ ಇಲ್ಲ ಅಂದರೆ ಪ್ರಣಾಳಿಕೆಯಲ್ಲಿ ಒಂದು ಹೇಳಿಕೆಯನ್ನು ಕೊಡ್ತಾಯಿದ್ದಾರೆ ಅಷ್ಟೇ ಬಿಟ್ಟರೆ, ಅದು ಬಿಟ್ಟರೆ ಇಲ್ಲಿ ಅಭಿವೃದ್ಧಿ ಎಂಬುದು ಇಲ್ಲಿ ಏನು ಅಂಥ ಪರಿ ಹೇಳಿಕೆ ಅನ್ನೋಕೆ ಏನಿಲ್ಲ. ಅವು ಇರೋ ಒಂದು 2 ರೂಮ್ ಇದ್ದಾವೆ, ಅವನು ಯಾವಾಗಲೂ ಅದು ಬಂದೇ ಇರ್ತೈತೆ ಅದು. ಆಮೇಲೆ ಇಲ್ಲೆಲ್ಲ ಜಾಲಿ ಬೆಳೆದಿದ್ದಾವೆ, ಈ ಕಡೆ ಎಲ್ಲ ಗಿಡ ಗಂಟಿ ಜಾಸ್ತಿ ಇದೆ. ಆಮೇಲೆ ಅನೈತಿಕ ಚಟುವಟಿಕೆಗಳು ಜಾಸ್ತಿ ಇರ್ತದೆ. ಆಮೇಲೆ ಇಲ್ಲೇ ಬಂದು ಕುಡಿಯೋದು, ತಿನ್ನೋದು ಈ ಥರ ಎಲ್ಲ ಮಾಡ್ತಾ ಇದ್ದಾರೆ. ಹಿಂಗಾಗಿ ಇಲ್ಲಿ ಪಾರ್ಕಿನ ವ್ಯವಸ್ಥೆನೂ ಇಲ್ಲ, ಶೌಚಾಲಯ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಕೂಡ ಇಲ್ಲ. ಹಂಗಾಗಿ ಇಲ್ಲಿ ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಂತಿದ್ದಾರೆ ಹೊರತು ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸಗಳನ್ನು ಯಾರು ಶಾಸಕರು ಮಾಡ್ತಾ ಇಲ್ಲ, ಯಾರು MPಗಳು ಮಾಡ್ತಾ ಇಲ್ಲ, ಆ ಮಿನಿಸ್ಟ್ರುಗಳನ್ನು ಕೂಡ ಮಾಡ್ತಾ ಇಲ್ಲ. ಆಮೇಲೆ ಇದಕ್ಕೆ ಸಂಬಂಧಪಟ್ಟಂಗೆ ಪುರಾತತ್ವ ಇಲಾಖೆಗಳನ್ನು ಮಾಡ್ತಾ ಇಲ್ಲ. ಹಂಗಾಗಿ ಈ ಮಸ್ಕಿಯಲ್ಲಿ ಇಡೀ ಕ್ಷೇತ್ರದ ಜನರು ಆಗಿರ್ಬೋದು, ಬೇರೆ ಬೇರೆ ಜಿಲ್ಲೆಯಿಂದ ಪ್ರವಾಸ ಬರ್ತಕ್ಕಂಥ ಜನರು ಏನಿದಾರಲ್ಲ ಅವರಿಗೆ ಭಾಳ ಇಲ್ಲಿ ಬಂದಾಗ ಮಸ್ಕಿ ಶಿಲಾಶಾಸನ ಅಂತಂದರೆ ನೋಡೋಕೆ ಕೇಳೋಕೆ ಭಾರಿ ಹೆಂಗಿದೆ ನೋಡೋಣ ಅಂತೇಳಿ ಭಾಳಷ್ಟು ಜನ ಬರ್ತಾ ಇದ್ದಾರೆ. ಆದರೆ ಬಂದರೆ ಇಲ್ಲಿ ಬಂದು ನೋಡಿದಾಗ ಮಾತ್ರ ಅವರಿಗೆ ಭಾಳ ಬೇಜಾರು ಅನಿಸುತ್ತೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ಇದನ್ನು ಅಭಿವೃದ್ಧಿ ಪಡಿಸ್ಬೇಕಂತೇಳಿ ನಾವು ಒಂದು ನಮ್ಮ ಸಂಘಟನೆ ಕಡೆಯಿಂದ ನಾವು ಒತ್ತಾಯ ಮಾಡ್ತೀವಿ ಮತ್ತು ಸಾರ್ವಜನಿಕರ ಕಡೆಯಿಂದ ಒತ್ತಾಯ ಮಾಡ್ತೀವಿ.
ಇದರಲ್ಲಿ ಅಶೋಕನ ವೈಯಕ್ತಿಕ ಹೆಸರಿರೋದ್ರಿಂದ ಇದು ಒಂದು ಪ್ರಮುಖ ಮತ್ತು ಅಮೂಲ್ಯ ಶಾಸನವಾಗಿದೆ. ಹಾಗೂ ಇಲ್ಲಿ ಇತ್ತೀಚೆಗೆ ನಡೆದಂಥ ಒಂದು ಸಂಶೋಧನೆಯಲ್ಲಿ ಮಸ್ಕಿಯ ಒಂದು ನಗರದಲ್ಲಿ ಕ್ರಿಸ್ತಪೂರ್ವ 4000 ವರ್ಷಗಳ ಹಿಂದೆಯೇ ಜನವಸತಿ ಇತ್ತು ಅನ್ನುವಂಥದ್ದು ಬೆಳಕಿಗೆ ಬರ್ತಾ ಇದೆ. 1916ರಲ್ಲಿ ಸಿ ಬೆಡನ್ ಅವರು ಸಂಶೋಧನೆ ಮಾಡಿರೋ ಈ ಶಾಸನದಲ್ಲಿ ದೇವನಾಂಪಿಯಸ ಅಶೋಕ ಸ ಅಡತಿ ಅನ್ನುವಂಥ ಸಾಲಿನಿಂದ ಆರಂಭ ಆಗ್ತಕ್ಕಂಥ ಶಾಸನ ಇದು. ಪ್ರಾಕೃತ ಭಾಷೆ ಬ್ರಾಹ್ಮಿ ಲಿಪಿಯಲ್ಲಿ ಇರ್ತಕ್ಕಂಥ ಶಾಸನ ಇದು. 8 ಸಾಲುಗಳಲ್ಲಿ ರಚನೆ ಆಗಿರ್ತಕ್ಕಂಥ ಶಾಸನ. ಆಮೇಲೆ ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ಈ ಒಂದು ಶಾಸನವನ್ನು ಖಾಲಿ ಇತಿಹಾಸದಲ್ಲಿ ಓದೋದಕ್ಕಿಂತ ಹೆಚ್ಚಾಗಿ ಇಲ್ಲಿಗೆ ಬಂದು ನೋಡಿ ಇದರ ಒಂದು ವಿಶೇಷತೆಯನ್ನು ಶಾಲಾ ಮಕ್ಕಳು ಮತ್ತು ಸುತ್ತಲಿನ ಜನ ಹಾಗೂ ದೇಶದ ದೂರದಲ್ಲಿರ್ತಕ್ಕಂಥ ಜನ ಕೂಡ ಬಂದು ನೋಡಿ ತಿಳ್ಕೊಬೇಕಾದದ್ದು ಭಾಳ ವಿಶೇಷ ಸರ್.